ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. So ಇನ್ನು ಇವತ್ತಿನ ವೀಡಿಯೋದಲ್ಲಿ ಸೊ ನಾನೊಂದಷ್ಟು ಥ್ರೆಡ್ಸ್ನ ತರಿಸಿದ್ದೀನಿ. ಅಂದರೆ Thread ಅಂದರೆ ನಮಗೆ ಮೇಯ್ನಾಗಿ ವರ್ಕ್ ಮಾಡಬೇಕಾದ್ರೆ ಬಾಬಿನ್ಗೆ ಸುತ್ಕೊಳ್ಳೋ ಅಂತಹ ಥ್ರೆಡ್ಸು. ಸೊ ನಾನು ಸಾಮಾನ್ಯವಾಗಿ ವೈಟೇ ನಾನು ಥ್ರೆಡ್ನ ಯೂಸ್ ಮಾಡ್ತೀನಿ. ಸೊ ಬೇರೆ ಯಾವುದೋ ಕಲರ್ಸ್ನ ಯೂಸ್ ಮಾಡಲ್ಲ. ಯಾಕೆಂತಂದರೆ ಏನೇ ಹೆಚ್ಚು ಕಮ್ಮಿ ಇದ್ದರೂ ಕೂಡ ನಮಗೆ ವೈಟಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ. ಒಂದು ವೇಳೆ ಲೂಸ್ ಸ್ಟಿಚ್ ಬರ್ತಾಯಿದ್ರೆ, ಟೈಟ್ ಸ್ಟಿಚ್ ಬರ್ತಾಯಿದ್ರು ನನಗೆ ಕ್ಲಿಯರಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಸಾಮಾನ್ಯವಾಗಿ ವೈಟೇ ತರಿಸ್ಕೊಳ್ತೀನಿ. ಸೊ ಅದು ನಾನು ನಿಮಗೆ ತೋರಿಸ್ತೀನಿ ಕೋನು. ಸೊ ನಾನು ಯಾವ್ದು ಎಂಬ್ರಾಯ್ಡಿಂಗ್ ಮಿಷಿನ್ ಅಂದರೆ ನಾವು ಕೆಳಗಡೆ ಬಾಬಿನ್ಗೆ ಸುತ್ಕೊಳ್ಳೋದಕ್ಕೆ ಸೊ ನಾನು ಯಾವ ಥ್ರೆಡ್ನ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ, ಇವತ್ತು ಒಂದಷ್ಟು ದಾರ ತರಿಸಿದ್ದೀನಿ, ಸಿಕ್ಕಾಪಟ್ಟೆ ದಾರ. ಆ್ಯಕ್ಚುಲಿ ಇವಾಗ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಇನ್ನು ಜನ್ವರಿ ಸಂಕ್ರಾಂತಿಲಿ ನನಗೆ ಐಟಮ್ಸ್ ಬೇಕಾಗಿತ್ತು. ಸೊ ಈಗ ಮುಂಚೆ ಇದಕ್ಕೂ ಮುಂಚೆ ತರಿಸಿರೋ ಐಟಮ್ಸು ಆಲ್ಮೋಸ್ಟ್ ಎಲ್ಲನೂ ಕೂಡ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಸೊ ಇವತ್ತು ಸ್ವಲ್ಪ ಒಂದಷ್ಟು ಬಾಲ್ ಚೈನ್ ಸ್ಟೋನ್ ಚೈನ ಫಸ್ಟೇ ತರಿಸಿದ್ದೆ. ಇವಾಗ ಬಂದುಬಿಟ್ಟು ಸ್ವಲ್ಪ ಥ್ರೆಡ್ನ ತರಿಸಿದ್ದೀನಿ. ಸೊ ಇನ್ನು ನನಗೆ ಗಮ್ ಕೂಡ ಬೇಕು. ಸೊ ನೆಕ್ಸ್ಟ್ ಟೈಮ್ ಗಮ್ನ ತರಿಸ್ಕೊಳ್ತೀನಿ. ಸೊ ಯಾವಾಗ ಹೋಗ್ತೀವಲ್ವ ಆವಾಗ ಅವಾಗೆಲ್ಲ ಸ್ವಲ್ಪ ಸ್ವಲ್ಪ ನಾನು ತೊಗೊಂಡು ಬಂದುಬಿಡ್ತೀನಿ. ಇವಾಗ ನಾನು ಥ್ರೆಡ್ನ ತರಿಸಿ ತರಿಸಿದ್ದೀನಿ. ಸೊ ಥ್ರೆಡ್ನ ಇವತ್ತು ನಿಮ್ಗೆ ತೋರಿಸ್ತೀನಿ, ಯಾವ ರೀತಿಲಿ ನಾನು ಯೂಸ್ ಮಾಡೋದು, ಹೆಂಗೆ ಯೂಸ್ ಮಾಡ್ಕೊಳ್ತೀನಿ ಅನ್ನೋದನ್ನು ಇವತ್ತು ನಿಮಗೆ ತೋರಿಸ್ತೀನಿ. ಅದಕ್ಕೂ ಅದಾದಮೇಲೆ ನಾನು ಬಾಲ್ ಚೈನ್ ಸ್ಟೋನ್ ಚೈನ್ ಕೂಡ ತಂದಿದ್ದೀನಿ, ಒಂದಷ್ಟು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ನ ಮಾಡ್ತೀನಿ. ಸೊ ಎಲ್ಲಿ ತಂದೆ ಅಂತ ಕೂಡ ಹೇಳ್ತೀನಿ. ಸೊ ಇಲ್ಲೇ ಪರ್ಫೆಕ್ಷ ಅಂದರೆ ಪರ್ಫೆಕ್ಟ್ ಇವಾಗ ಅಲ್ಲೇ ತೊಗೊಂಡು ಬಂದೆ ಅಂತ ಏನಿಲ್ಲ. ಸೊ ಇಲ್ಲಿ ನಿಮ್ಗೆ ಅಲ್ಲಿ ಹೋದ್ರು ಅಂದರೆ ಎಲ್ಲಿ ಬೇಕಾದರೂ ಸಿಗುತ್ತೆ ನಿಮಗೆ ತೊಗೊಂಡು ಬರಲಿಕ್ಕೆ. ಒಂದೇ ಅಂಗಡಿ ಒಂದೇ ಶಾಪ್ ಅಂತ ಏನಿಲ್ಲ, ಎಲ್ಲಿ ಬೇಕಾದರೂ ತೊಗೊಂಡು ಬರ್ಬೋದು. ರೈಟ್ ಕೂಡ ಅಷ್ಟೇನು ವೇರಿಯೇಷನ್ ಏನಿರಲ್ಲ, ಸೇಮ್ ಸೇಮೇ ಇರುತ್ತೆ. ಸೊ ನಾವು ಅವಾಗಿಂದನೂ ಒಂದೇ ಕಡೆ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಸೊ ನಾನು ಅದನ್ನು ತೋರಿಸ್ತೀನಿ. ಅಂದರೆ
ಇದು ನಾವು ಇವಾಗ ಒಂದಷ್ಟು ಇವಾಗ ನೋಡಿ ಈ ಥರ ಕೋನೆ ನಾನು ಯೂಸ್ನ ಮಾಡೋದು. ಸಾಮಾನ್ಯವಾಗಿ ಜಾಸ್ತಿ ಸ್ವಲ್ಪ ದಪ್ಪ ಇರುವಂತಹ ಕೋನ್ಸ್ನ ಯೂಸ್ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಗಟ್ಟಿ ಬರುತ್ತೆ ಈ ದಾರಗಳು. ಇದನ್ನು ಬಂದ್ಬಿಟ್ಟು ನಾನು ಶ್ರೀರಾಮ್ಪುರದಲ್ಲಿ, ಅಂದರೆ ಓಕ್ಲಿಪುರಂ ಆಲ್ಮೋಸ್ಟ್ ನಿಮಗೆ ಬೆಂಗಳೂರಲ್ಲಿ ಇದ್ದರೆ ಗೊತ್ತಿರುತ್ತೆ. ಸೊ ಮೆಜೆಸ್ಟಿಕ್ಕಿಂದ ಇನ್ನು ಓಕಳಿಪುರಂ ಬರ್ತಾರೆ. ಸೊ ಒಳಗಡೆ ಹೋದರೆ ರಾಂಪುರದಲ್ಲಿ ಈ ಒಂದು ಕೋನ್ನ ನಾನು ತೊಗೊಂಡು ಬರ್ತೀನಿ. ಸೊ ಅಲ್ಲಿಂದನೇ ನಾನು ಪ್ರತಿ ಸಲನೂ ನಾನು ತೊಗೊಂಡು ಬರೋದು, ಅಂದರೆ ಅಲ್ಲೇ ಹೋಗಿ ಆರಿಸ್ಕೊಂಡು ಬರೋ ಅಂಥದ್ದು. ನಾವೇನು ಇಲ್ಲ ಆರ್ಡ್ರೆಲ್ಲ ಕೊಟ್ಟು ತೊಗೊಂಡು ಬರೋ ಅಂಥದ್ದಲ್ಲ. ಕೆಲವನ್ನ ಮಾಡಿದ್ರೆ ಆರ್ಡ್ರನ್ನ ಕೊಡ್ತೀವಿ, ಇನ್ನು ಕೆಲವನ್ನ ನಾವು ಅಲ್ಲೇ ಹೋಗಿ ಪರ್ಚೇಸ್ನ ಮಾಡ್ಕೊಳ್ತೀವಿ. ಇನ್ನು ಇದು ಬಂದ್ಬಿಟ್ಟು ಒನ್ ಏಯ್ಟಿ ಗ್ರಾಮ್ಸ್, ಅಂದರೆ ಒನ್ ಏಯ್ಟಿ ಪಕ್ಕ ಪಾಲಿಸ್ಟರ್ ದಾರ ಇದು. ಇದು ನೋಡಿ ಈ ಸೈಜ್ ಬರುತ್ತೆ. ಸೊ ಇದರಲ್ಲಿ ಇನ್ನೂ ಸ್ವಲ್ಪ ಚಿಕ್ಕ ಸೈಜ್ ಬರುತ್ತೆ. ಸೊ ರೇಟ್ ನಾನು ಕೊನೆಯಲ್ಲಿ ಮೆನ್ಷನ್ನ ಮಾಡ್ತೀನಿ. ಸೊ ಇದು ಇದೆಲ್ಲ ಸೊ ಕವರ್ನ ಹಾಕಿ ಕ್ಲೀನಾಗಿ ಪ್ಯಾಕ್ನ ಮಾಡಿ ಕೊಟ್ಟಿರ್ತಾರೆ. ಸೊ ನಮಗೆ ಒಂದು ಬರುತ್ತೆ ಈ ಒಂದು ಮಿನಿಮಮ್ ಒಂದು ಒಂದು ಇಪ್ಪತ್ತು ಹತ್ತತ್ರ ಒಂದು ಹದಿನೈದು ಇಪ್ಪತ್ತು ಬ್ಲೌಸ್ ಹತ್ತತ್ರ ಹಾಕ್ಬೋದು, ಅಷ್ಟು ದಾರ ಬರುತ್ತೆ. ಇದು ಸ್ವಲ್ಪ ತಿಕ್ಕು ಇರುತ್ತೆ ಮತ್ತು ಗಟ್ಟಿನೂ ಇರುತ್ತೆ. ಸೊ ನನಗೆ ಫಸ್ಟು ಟೈಮು ನಾನು ಬೇರೆ ದಾರನ ಯೂಸ್ ಮಾಡ್ತಿದ್ದೆ, ಸ್ವಲ್ಪ ದಾರ ಕಟ್ಟಾಗ್ತಾಯಿತ್ತು. ಅದಾದಮೇಲೆ ಈ ದಾರನ ಯೂಸ್ ಮಾಡಿದಾಗಿಂದ ನನಗೆ ಕಂಫರ್ಟಬಲ್ ಆಗಿದೆ. ನನಗೆ ಬೇಗ ದಾರ ಕಟ್ಟಾಗಲ್ಲ, ಬಾಬಿನಲ್ಲೆಲ್ಲ ಕಟ್ಟಾಗಲ್ಲ, ತುಂಬ ಗಟ್ಟಿ ಇರೋದ್ರಿಂದ ದಾರ. ಸೊ ನಮಗೆ ಮೇಯ್ನಾಗಿ ಪದೇ ಪದೇ ಕಟ್ಟಾಗುವಂತಹ ದಾರಗಳು ಬರಬಾರ್ದು. ಸೊ ನಾನು ಬಂದುಬಿಟ್ಟು ಇಲ್ಲಿ ಒಂದು ಮೂವತ್ತು ಪೀಸ್ನ ನಾನು ತರಿಸ್ಕೊಂಡಿದ್ದೀನಿ. ಸೊ ಪ್ರತಿ ಸಲನೂ ಒಂದು ಟ್ವೆಂಟಿ ಫಿಫ್ಟೀನ್ ಅಷ್ಟೇ ನಾನು ತರಿಸ್ಕೊಳ್ತಾ ಇದ್ದಿದ್ದು. ಈ ಸಲ ಮಾತ್ರ ಒಂದು ತರ್ಟಿ ತರಿಸಿದ್ದೀನಿ, ಮೂವತ್ತು ವೈಟ್ ದಾರ ತರಿಸಿದ್ದೀನಿ. ಸೊ ನೋಡ್ಬೋದು ನೀವು, ಫುಲ್ ವೈಟ್ ಆ್ಯಂಡ್ ದಾರಾನೇ. ಸೊ ತುಂಬಾ ಚೆನ್ನಾಗಿದೆ. ನಿಮ್ಗೇನಾದರೂ ಬೇಕು ಅಂದರೆ ಅಲ್ಲೇ ಹೋಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಅಂದರೆ ಶ್ರೀರಾಮ್ಪುರದಲ್ಲಿ ಹೋದರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಸಿಗುತ್ತೆ. ಇನ್ನು ಇದರಲ್ಲೇ ನಿಮಗೆ ಚಿಕ್ಕದು ಕೂನ ಕೋನ್ ಬರುತ್ತೆ, ಅದನ್ನು ಕೂಡ ನಾನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಒಂದು ಒನ್ ಏಯ್ಟಿ ಅಂದರೆ ನೂಲು ಅಷ್ಟು ಸುತ್ತಿರ್ತಾರೆ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿರುತ್ತೆ ದಾರ ವೈಟು. ಸೊ ತುಂಬ ಜನ ಬೇರೆ ಬೇರೆ ಯೂಸ್ ಮಾಡ್ತಾ ಇರ್ತಾರೆ. ಸೊ ನೀವೇನಾದರೂ ಎಂಬ್ರಾಯ್ಡಿಂಗ್ ವರ್ಕ್ ಮಾಡೋಂಗಿದ್ರೆ ಸೊ ನೀವು ಯಾವ ದಾರ ಯೂಸ್ ಮಾಡ್ತೀರಾ ಬಾಬಿನ್ಗೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ನಾನಂತೂ ಇದೇ ದಾರನೇ ಯೂಸ್ ಮಾಡೋದು. ಮತ್ತು ಇದರಲ್ಲಿ ನಿಮಗೆ ಸಣ್ಣದು ತೋರಿಸಿದ್ದೀನಿ ನೋಡಿ. ಸೊ ಇದು ಬಂದ್ಬಿಟ್ಟು ನನ್ನ ಹತ್ರ ಏನಿದೆ ಇವನ್ನ ಇದು ಸ್ವಲ್ಪ ದಪ್ಪ ಸೈಜ್ ಇದೆ. ಸೊ ಅದು ಬಂದ್ಬಿಟ್ಟು ನೋಡಿ ಚಿಕ್ಕ ಸೈಜ್ ಇದೆ. ನಿಮಗೆ ಇಲ್ಲಿ ವೇರಿಯೇಷನ್ ಗೊತ್ತಾಗುತ್ತೆ. ಸೊ ಇದು ನಾನು ಸಣ್ಣದು ಮತ್ತೆ ಬೇರೆ ತರಿಸಿರೋದು. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ದಪ್ಪ ದಾರ ತರಿಸಿದ್ದೀನಿ. ಸೊ ಇದಕ್ಕೂ ಇದಕ್ಕೂ ನೀವು ನೋಡ್ಬೋದು ತುಂಬಾ ಡಿಫ್ರೆನ್ಸ್ ಬಿಡುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಚಿಕ್ಕ ದಾರ, ಇದರಲ್ಲಿ ಸ್ವಲ್ಪ ಕಮ್ಮಿ, ಇದು ಸ್ವಲ್ಪ ಜಾಸ್ತಿ ದಾರ ಸುತ್ತಿರ್ತಾರೆ. ಸೊ ಅದೇ ಥರ ನಿಮಗೆ ಎರಡು ಥರನೂ ನಿಮಗೆ ಅವೈಲಬಲ್ ಇರುತ್ತೆ. ಸೊ ಇದು ನೋಡಿ ಕವರಲ್ಲಿ ಬಂದ್ಬಿಟ್ಟು ಇದು ಐವತ್ತು ತರಿಸಿರೋದು ಟೋಟಲ್ಲು, ಅಂದರೆ ಫಿಫ್ಟಿ ನಾನು ಈ ಒಂದು ಚಿಕ್ಕ ಪೀಸ್ನ ತರಿಸ್ಕೊಂಡಿನಿ, ಸ್ವಲ್ಪ ದಾರ ಕಮ್ಮಿ ಇರುವಂಥದ್ದು. ಇದು ಬಂದ್ಬಿಟ್ಟು ನಾನು ಸ್ವಲ್ಪ ದಪ್ಪ ದಾರ ಇರುವಂಥದ್ದು, ಅಂದರೆ ಸ್ವಲ್ಪ ತಿಕ್ ಜಾಸ್ತಿ, ತಿಕ್ ಅಂತ ಅಲ್ಲ, ಸ್ವಲ್ಪ ಉಂಡೆ ಜಾಸ್ತಿ ಬರುತ್ತೆ, ದಾರ ಜಾಸ್ತಿ ಸುತ್ತಿರ್ತಾರಲ್ವ, ಅದು ಬಂದ್ಬಿಟ್ಟು ನಾನು ತರ್ಟಿ ಪೀಸ್ನ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಫಿಫ್ಟಿ ಪೀಸಸ್ನ ತೊಗೊಂಡಿದ್ದೀನಿ. ಸೊ ಟೋಟಲ್ ಬಂದ್ಬಿಟ್ಟು ನಿಮಗೆ ಚಿಕ್ಕದು ಬಂದ್ಬಿಟ್ಟು ಸೆವೆಂಟಿ ಫೈವ್ ಆಗುತ್ತೆ. ಸೊ ಇದಿದೆಯಲ್ವಾ, ಇದು ಬಂದ್ಬಿಟ್ಟು ಸೆವೆಂಟಿ ಫೈವ್ ರುಪೀಸ್ ನಾನು ಇವಾಗ ಏನು ತೋರಿಸ್ತಾ ಇದ್ದೀನಲ್ಲ, ಸೊ ಇದು ಸೆವೆಂಟಿ ಫೈವ್ ಆಗುತ್ತೆ. ನಾನು ಸ್ವಲ್ಪ ದಪ್ಪದ ತೋರಿಸಿದ್ನಲ್ವ, ಸ್ವಲ್ಪ ಜಾಸ್ತಿ ಥ್ರೆಡ್ ಸುತ್ತಿರೋದು, ಅದು ಬಂದ್ಬಿಟ್ಟು ನಿಮಗೆ ಏಯ್ಟಿ ಫೈವ್ ರುಪೀಸ್ ಆಗುತ್ತೆ. ಜಸ್ಟ್ ಹತ್ತತ್ತು ರೂಪಾಯಿ ಅಷ್ಟೇ ಹೆಚ್ಚು ಕಮ್ಮಿ ವೇರಿಯೇಷನ್ ಇರುತ್ತೆ. ಹಾಗಾಗಿ ನನಗೆ ಇದು ಇರಲಿ ಅದು ಇರಲಿ ಅಂತ ಎರಡು ಆಲ್ಮೋಸ್ಟ್ ತೊಗೊಂಡಿದ್ದೀನಿ, ಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಸೊ ನನಗೆ ಹತ್ತತ್ತು ರೂಪಾಯಿ ವೇರಿಯೇಷನ್ ಇತ್ತು, ಸೊ ಅದೇ ತಗೊಳ್ಬೋದಾಗಿತ್ತು ಅಂತ ನೀವು ಕೇಳ್ಬೋದು. ನನಗೆ ಇದು ಇರಲಿ ಅದು ಇರಲಿ ಅಂತ ಹೇಳ್ಬಿಟ್ಟು ನಾನು ಎರಡೆರಡು ಸ್ವಲ್ಪ ಎರಡು ಥರನೂ ಹಾಕಿಸ್ಕೊಂಡಿದ್ದೀನಿ, ಅದು ಇರಬೇಕು ಇದು ಇರಬೇಕು ಅಂತ. ಸೊ ಇನ್ನು ಈ ಮೂವತ್ತು ದಾರನೂ ನಾನು ನೀಟಾಗಿ ಒಂದು ಕವರಲ್ಲಿ ಹಾಕಿ ಇಟ್ಬಿಡ್ತೀನಿ. ಸೊ ನನಗೆ ಯಾವಾಗ ಬೇಕೋ ಕೈಗೆ ಸಿಗಂಗೆ ಇಟ್ಕೊಳ್ತೀನಿ. ಸೊ ನನಗೆ ಯಾವಾಗ ಬೇಕೋ ಆವಾಗ ನಾನು ಅದನ್ನು ತೊಗೊಳ್ತೀನಿ. ಒಂದೊಂದು ಖಾಲಿ ಮಾಡಿ ಬಾಬಿನ್ ಸುತ್ಕೊಳ್ತೀವಲ್ಲ, ಇನ್ನು ಬಾಬಿನ್ ವೈಂಡರ್ ಕೂಡ ಇದೆ, ಆರಾಮಾಗಿ ಎಷ್ಟು ಬೇಕೋ ಅಷ್ಟು ದಾರ ಸುತ್ಕೋಬೋದು, ನಮಗೇನದು ರಿಸ್ಕ್ ಅನ್ಸಲ್ಲ. ಬಾಬಿನ್ ಹಾಕ್ಬಿಟ್ಟು ದಾರ ಹಾಕ್ಬಿಟ್ಟು ಸುತ್ಕೊಳ್ಳುತ್ತೆ. ಸೊ ಬರುತ್ತೆ ನಮಗೊಂದು ಹತ್ತು ಹದಿನೈದು ಬ್ಲೌಸ್, ಆಲ್ಮೋಸ್ಟ್ ಇಪ್ಪತ್ತು ಬ್ಲೌಸ್ ಹತ್ತತ್ರ ಮಾಡ್ಕೊಳ್ಬೋದು ಒಂದು ಒಂದು ರೋಲಲ್ಲಿ. ಅಷ್ಟು ನಾವು ವರ್ಕ್ನ ಮಾಡ್ಬೋದು ಒಂದೇ ರೋಲಲ್ಲಿ. ತುಂಬ ಚೆನ್ನಾಗಿರುತ್ತೆ ದಾರ. ಸೊ ನಿಮ್ಗೆ ಯಾರಿಗಾರು ಬೇಕು ಅಂತ ಅಂದರೆ ನೀವು ಆರಾಮಾಗಿ ಓಕ್ಲಿಪುರಮಲ್ಲಿ ಹೋಗ್ಬಿಟ್ಟು ಚಿಕ್ಕಪೇಟೆ ಚಿಕ್ಕಪೇಟೆಯಲ್ಲೂ ಸಿಗ್ಬೋದು. ಬಟ್ ನಾನು ಯಾವತ್ತೂ ಚಿಕ್ಕಪೇಟೆಯಲ್ಲಿ ಪರ್ಚೇಸ್ನ ಮಾಡಿಲ್ಲ. ಓಕ್ಲಿಪುರಮಲ್ಲಿ ರಾಂಪುರದಲ್ಲಿ ನಾನು ಒಳಗಡೆ ಹೋದರೆ ಬರೀ ಥ್ರೆಡ್ಸ್ದೇ ಇದೆ. ಇದರಲ್ಲಿ ನಿಮ್ಗೆ ಈ ಥರ ಥ್ರೆಡ್ಡು ಸಿಗುತ್ತೆ, ಚಿಕ್ಕ ಚಿಕ್ಕ ಥ್ರೆಡ್ಡು ಟ್ವೆಲ್ ರುಪೀಸ್ ಎಲ್ಲ ಇಲ್ಲಿ ಮಾಡ್ತಾರೆ. ಅದೆಲ್ಲ ನಿಮಗೆ ಟೆನ್ ಟೆನ್ ರುಪೀಸ್ಗೆ ಕೆ ಜಿ ಗಟ್ಟಲೆ ಕೊಡ್ತಾರೆ. ತುಂಬ ಕಮ್ಮಿಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ನಿಮಗೆ. ನೀವೇನಾದ್ರು ಬ್ಲೌಸ್ ಹೊಲಿಯೋರಾಗಿದ್ದರೆ ನೀವು ಆರಾಮಾಗಿ ಅಲ್ಲಿ ಹೋಗ್ಬಿಟ್ಟು ಪರ್ಚೇಸ್ನ ಮಾಡ್ಕೊಳ್ಬೋದು. ತುಂಬ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ. ನಮಗೆ ಕೋನು ಮತ್ತು ನಾವು ಚಿಕ್ಕ ಚಿಕ್ಕ ದಾರಗಳು ಅವೆಲ್ಲ ನಾವು ಅಲ್ಲೇ ತೊಗೊಂಡು ಬರೋದು. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇನ್ನು ವೀಡಿಯೋನ ನೋಡಿದ್ರಿ ಅಲ್ವಾ? ಸೊ ಆಲ್ಮೋಸ್ಟು ನಿಮಗೆ ಅಲ್ಲಿ ಹೋಯ್ತು ಅಂತಂದರೆ ಎಲ್ಲಿ ಬೇಕಾದರೂ ಸಿಗುತ್ತೆ. ಇಂಥ ಕಡೆನೇ ಪರ್ಫೆಕ್ಟಿವಾಗಿ ಇಂಥ ಕಡೆನೇ ಅಂತೆಲ್ಲ ಹೇಳಿದ್ದಕ್ಕೆ ಬರೋದಿಲ್ಲ.
ನಿಮಗೆ ಅಲ್ಲಿ ಹೋಯ್ತು ಅಂದರೆ ಎಲ್ಲ ಕೂಡ ಸಿಗುತ್ತೆ. ಸೊ ನಮ್ಗೆ ಏನಂತ ಅಂದರೆ ಥ್ರೆಡ್ಡು ಸ್ವಲ್ಪ ನಮಗೆ ಕಮ್ಮಿ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿಬಿಟ್ಟು ಹೋಗಿ ತೊಗೊಂಡು ಬರ್ತೀನಿ. ಸ್ವಲ್ಪ ನಮಗೆ ಒಂದಷ್ಟು ಒಂದಷ್ಟು ದಪ್ಪ ಕೋನ್ ಇದೆಯಲ್ವಾ, ಸೊ ನಮಗೊಂದಷ್ಟು ದಿನ ಬರುತ್ತೆ ಅದು. ಸೊ ಹಾಗಾಗಿ ಸೊ ಪ್ರತಿ ಸಲನೂ ನಾನು ಟ್ವೆಂಟಿ ಟ್ವೆಂಟಿನೇ ಹಾಕಿಸ್ಕೊಳ್ತಾ ಇದ್ದೆ. ಸೊ ಈ ಸಲ ನಾನು ಸ್ವಲ್ಪ ಮೂವತ್ತು ಹಾಕ್ಸ್ಕೊಂಡಿದ್ದೀನಿ. ಯಾಕಂದರೆ ನಮ್ಗೆ ಈ ಈಗ ಸೀಸನ್ ಸ್ಟಾರ್ಟ್ ಆದರೆ ಒಂದು ಸಿಕ್ಸ್ ಮಂತ್ಸ್ ನಮಗೆ ಕಂಪಲ್ಸರಿಯಾಗಿ ಇನ್ನು ಆಷಾಢ ಬರೋವರೆಗೂ ಕೂಡ ಕೆಲಸ ಇರುತ್ತೆ. ನಾನು ಮಧ್ಯದಲ್ಲಿ ಎಲ್ಲೂ ಕೂಡ ಬೆಂಗಳೂರಿಗೆ ಹೋಗೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸೊ ಈ ಸಲ ಸಿಕ್ಕಾಪಟ್ಟೆ ಜಾಸ್ತಿ ಐಟಮ್ಸ್ನ ಹಾಕ್ಸಿದ್ದೀನಿ. ಸೊ ನಾವು ಸಾಮಾನ್ಯವಾಗಿ ಈ ಈ ಟೈಮು ಮತ್ತು ಈ ಟೈಮ್ ಬಿಟ್ಟು ಅಂತ ಅಂದರೆ ನಾ ಅದೇ ಅಕ್ಟೋಬರ್ ನವೆಂಬರಲ್ಲಿ ಹಾಕಿಸ್ಕೊಳ್ತೀನಿ. ಸೊ ಆವಾಗ ಸ್ವಲ್ಪ ಕಮ್ಮಿನೇ ಹಾಕ್ಸ್ಕೊಳ್ಳೋದು. ವರ್ಷಕ್ಕೆ ಎರಡು ಸಲ ಆಲ್ಮೋಸ್ಟ್ ಐಟಮ್ನ ಕಂಡು ಕಂಪಲ್ಸರಿಯಾಗಿ ಹಾಕಿಸ್ತೀನಿ. ಸೊ ಈ ಸೀಸನಲ್ಲಿ ಸ್ವಲ್ಪ ಜಾಸ್ತಿ ಹಾಕಿಸ್ತೀನಿ, ಬಟ್ ಈ ಸಲ ನಾನು ಜಾಸ್ತಿ ಹಾಕ್ಸಿದ್ದೀನಿ. ಇದಕ್ಕಿಂತ ನಾನು ಹೋದ ಹೋದ ವರ್ಷ ಸ್ವಲ್ಪ ಕಮ್ಮಿ ಹಾಕ್ಸಿದೆ, ಈ ಸಲ ಸಿಕ್ಕಾಪಟ್ಟೆ ಐಟಮ್ನ ಹಾಕ್ಸಿದ್ದೀನಿ. ಅಂತಂದರೆ ಬಂದರೆ ಬೇಕಾದ್ರೆ ಒಂದು ವರ್ಷ ಪೂರ ಬರಲಿ, ಬೇಕಾದರೆ ಏನು ತೊಂದರೆ ಇಲ್ಲ ಅನ್ನೋ ಥರ ಸ್ವಲ್ಪ ನಾನು ಜಾಸ್ತಿನೇ ಹಾಕ್ಸಿದ್ದೀನಿ ಈ ಸಲ. ಎಲ್ಲದಕ್ಕಿಂತ ಯಾರು ವರ್ಷ ಏನು ನಾವು ವರ್ಕ್ ಮಾಡಿದ್ವಿ, ಸೊ ಅದಕ್ಕಿಂತನೂ ಈ ವರ್ಷ ನಾನು ತುಂಬ ಜಾಸ್ತಿ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಈ ಸಲ ಸಿಕ್ಕಾಪಟ್ಟೆ ಜಾಸ್ತಿ ಹಾಕ್ಸಿದ್ದೀನಿ. ಈ ಸಲ ಹಾಕಿಸ್ದ ಐಟಮು ನಾನು ಯಾವಾಗಲೂ ಹಾಕ್ಸ್ತಿರ್ಲಿಲ್ಲ. ಅಂದರೆ ಹೋಗಿ ಯಾವಾಗವಾಗ ಹೋದಾಗ ಎಲ್ಲನೂ ನಾನು ತೊಗೊಂಡು ಬಂದುಬಿಡ್ತಾಯಿದ್ದೆ. ಸೊ ಈ ಸಲ ನಾನು ಮತ್ತೆ ಮಧ್ಯದಲ್ಲಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಒಂದೇ ಸಲ ಐಟಮ್ಸ್ನ ಹಾಕ್ಸಿದ್ದೀನಿ. ಹಾಗಾಗಿ ನನಗೆ ಇವಾಗ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ನನಗೇನೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹಾಕಿಸ್ಕೊಂಡಿದ್ದೀನಿ. ಸೊ ಫೈನಲಿ ಥ್ರೆಡ್ಸ್ ನಾನು ನಿಮಗೆ ತೋರಿಸಿದೆ ಅಲ್ವಾ, ಸೊ ಇಷ್ಟೇ. ಇನ್ನು ಇದು ಬಂದ್ಬಿಟ್ಟು ನಿಮಗೆ ಇನ್ನೊಂದು ಬಾಲ್ ಚೈನ್ ಸ್ಟೋನ್ ಚೈನ್ ಕೂಡ ನಾನು ತೋರಿಸ್ತೀನಿ. ಸೊ ತುಂಬ ಜನ ನನಗೂ ಕೂಡ ಕೇಳಿದ್ರಿ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲಿ ತರ್ತೀರಾ ಅಂತೇಳಿ. ಸೊ ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಅದನ್ನು ಎಲ್ಲಿ ತಗೊಂಡು ಬಂದೆ, ಎಷ್ಟು ತಗೊಂಡು ಬಂದೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೂ ಇವಾಗ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.